ಹಲೋ ವೀಕ್ಷಕರೇ, MNR ಕಿಚನ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಇದ್ಕಿನ ಬೇಳೆ ವಡೆ ಮಾಡೋದು ಹೇಗೆ ಅಂತ ತೋರಿಸ್ತಿದ್ದೀನಿ. ಇದು ಮಾಡೋದಕ್ಕೆ ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸ್: 1 ಕಪ್ನಷ್ಟು ನೆನೆಸಿದಂಥ ಕಡಲೆಬೇಳೆ, 1 ಸ್ಪೂನ್ ಕಡಲೆ ಬೀಜ ನೆನೆಸಿರೋದು, 1 ಕಪ್ನಷ್ಟು ಇದ್ಕಿನ ಬೇಳೆ, 1 ಕಪ್ ಕೊತ್ತಂಬರಿ, 1 ಕಪ್ ಈರುಳ್ಳಿ, ಸ್ವಲ್ಪ ಕರಿಬೇವು, ಬೆಳ್ಳುಳ್ಳಿ, ಚಕ್ಕೆ, ಕೊಬ್ಬರಿ, ಹಸಿಮೆಣಸಿನ್ಕಾಯಿ, ಶುಂಠಿ ಮತ್ತು ಜೀರಿಗೆ, ಸ್ವಲ್ಪ ಧನಿಯಾ. ಮೊದಲು ಒಂದು ಮಿಕ್ಸಿ ಜಾರನ್ನ ತಗೊಂಡು ನೆನೆಸಿರೋಂಥ ಕಡಲೆಬೇಳೆ, ಕಡಲೆ ಬೀಜ, ಸ್ವಲ್ಪ ಹಿಟ್ಟಿನ ಬೇಳೆ ಮತ್ತು ತಗೊಂಡಿರೋ ಮಸಾಲೆ ಇವೆಲ್ಲವನ್ನು ಮಿಕ್ಸಿ ಜಾರ್ಗೆ ಹಾಕಿ ತರ್ತರಿಯಾಗಿ ರುಬ್ಕೋಬೇಕು. ನೀರು ಹಾಕಬಾರ್ದು. ಈ ಥರ ತರ್ತರಿಯಾಗಿ ರುಬ್ಕೊಳ್ಳೋದ್ರಿಂದ ವಡೆ ಟೇಸ್ಟ್ ಚೆನ್ನಾಗಿರುತ್ತೆ. ರುಬ್ಕೊಂಡ ನಂತರ ಇನ್ನೂ ಉಳಿದಿರೋ ಬೇಳೆ ಮತ್ತು ಹಿಟ್ಟಿನ ಬೇಳೆ ಎಲ್ಲವನ್ನು ಇದೇ ರೀತಿ ರುಬ್ಕೊಂಡು ಒಂದು ಬಟ್ಲಿಗೆ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು, ಕಟ್ ಮಾಡಿದಂಥ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ನೆನೆಸಿದಂಥ ಹಿಟ್ಟಿನ ಬೇಳೆ ಎಲ್ಲವನ್ನು ಹಾಕಿ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಉಪ್ಪು ಮತ್ತು ಖಾರ ಏನಾದರೂ ಕಡಿಮೆ ಇದ್ದರೆ ನಿಮ್ಮ ಟೇಸ್ಟಿಗೆ ಅನುಗುಣವಾಗಿ ಸೇರಿಸ್ಕೊಳ್ಳಿ. ಇದನ್ನೆಲ್ಲ ಮಿಕ್ಸ್ ಮಾಡಿ ಒಂದ್ಸರಿ ಸಣ್ಣ ಸಣ್ಣ ಉಂಡೆಗಳಾಗಿ ಮಾಡಿ ಇಟ್ಕೋಬೇಕು. ಈ ರೀತಿ ಉಂಡೆಗಳಾಗಿ ಮಾಡಿಟ್ಕೊಂಡ್ರೆ ವಡೆ ಬೇಗ ಸುಡ್ಬೋದು. ಈ ಉಂಡೆ ಮಾಡಿದಂಥ ಉಂಡೆ ತಗೊಂಡು ಎರಡು ಕೈ ಸಹಾಯದಿಂದ ವಡೆನ ತಟ್ಟಿ ಕಾದಿರೋ ಎಣ್ಣೆಗೆ ಬಿಡಬೇಕು. ಈ ರೀತಿ ವಡೆನ ತಟ್ಟೋದ್ರಿಂದ ವಡೆ ಶೇಪ್ ಚೆನ್ನಾಗಿರುತ್ತೆ, ಬೆರಳು ಬೆರಳೆಲ್ಲ ಬೀಳೋದಿಲ್ಲ. ಕಾದಿರೋ ಎಣ್ಣೆಲಿ ಹಾಕಿ ಇದು ಅರ್ಧಂಬರ್ಧ ಫ್ರೈ ಆಗೋವರೆಗೂ ಫ್ರೈ ಮಾಡಬೇಕು ಎಣ್ಣೆಲಿ. ಈ ಥರ ಎರಡು ಸತಿ ಫ್ರೈ ಮಾಡೋದ್ರಿಂದ ವಡೆ ಒಳಗಡೆ ಎಲ್ಲ ಚೆನ್ನಾಗಿ ಬೇಯುತ್ತೆ, ಕ್ರಿಸ್ಪಿಯಾಗಿರುತ್ತೆ, ಹಸಿ ಹಸಿಯಾಗಿರೋದಿಲ್ಲ. ಈಗ ಅವರೆಬೇಳೆ ಸೀಸನ್ ಅಲ್ವಾ, ಈ ಥರ ಅವರೆಬೇಳೆ ವಡೆ ಮಾಡ್ಕೊತೀನಿ, ತುಂಬ ಚೆನ್ನಾಗಿರುತ್ತೆ. ಮೊದಲು ಈ ಬೆಂದಿರೋ ಅರ್ಧಂಬರ್ಧ ವಡೆನ ತೆಗೆದು 1-2-3 ನಿಮಿಷ ಬಿಟ್ಟು ಮತ್ತೆ ಎಣ್ಣೆಗೆ ಹಾಕಿ ಇದನ್ನು ಕರಿಬೇಕು. ಈ ರೀತಿ ಕರೆದ್ರೆ ವಡೆನೂ ಚೆನ್ನಾಗಿ ಕಲರು ಚೆನ್ನಾಗಿರುತ್ತೆ, ಒಳಗಡೆನೂ ಬೆಂದಿರುತ್ತೆ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕು, ಶೇರು ಮಾಡಿ ಫ್ರೆಂಡ್ಸ್. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ. ಈ ರೀತಿ ವಡೆ ರೆಡಿ ಆದಮೇಲೆ ಈ ರೀತಿ ಇರುತ್ತೆ ನೋಡೋದಕ್ಕೆ. Thank you friends.